ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ಎಷ್ಟೋ ಜನ ಮನೇಲಿ ನೋಡ್ಬೋದು, ನನ್ನ ಮಗ ಮಾತು ಕೇಳಲ್ಲ, ನನ್ನ ಮಗ ಮಾತು ಕೇಳಲ್ಲ, ಮುಂಚೆ ಮಾತು ಕೇಳ್ತಾ ಇದ್ದ, ಮುಂಚೆ ತುಂಬ ಚೆನ್ನಾಗಿದ್ದ, ಆದರೆ ಈ ನಡುವೆ ಯಾಕೋ ನನ್ನ ಮಾತೇ ಕೇಳಲ್ಲ. ಅಂತಹ ಸಂದರ್ಭದಲ್ಲಿ ಈ ಪರಿಹಾರಗಳನ್ನು ಮಾಡ್ಕೋಬೋದು. ಇದು ಯಾವುದೇ ರೀತಿಯ ಕೆಟ್ಟ ಪ್ರಯೋಗ ಅಲ್ಲ. ಇದು ಬಂದು ನಿಮ್ಮ ಕುಲದೇವರ ಹತ್ರ ಹೋಗಿಯೇ ನೀವು ಮಾಡ್ಕೊಂಡು ಬರುವಂಥದ್ದು. ನಿಮ್ಮ ಕುಲದೇವರ ದೇವಸ್ಥಾನ ಅಥವಾ ಮನೆ ದೇವರ ದೇವಸ್ಥಾನ ಅಥವಾ ಗ್ರಾಮ ದೇವರ ದೇವಸ್ಥಾನ ಏನಿದೆ ಅಲ್ಲಿಗೆ ಹೋಗ್ಬಿಟ್ಟು ಆ ದೇವಿಯ ಒಂದು ಕುಂಕುಮವನ್ನು ನೀವು ತಗೊಂಡೋಗಿ ಅರ್ಚನೆಯನ್ನು ಮಾಡಿಸ್ಕೋಬೇಕು. ಅಕಸ್ಮಾತ್ ಕುಂಕುಮವನ್ನು ತಗೊಂಡು ಹೋಗೋಕ್ಕೆ ಮರ್ತಿದಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ಆ ದೇವಿಯ ಪಾದದ ಪಾದದತ್ರ ಇರುವಂಥ ಕುಂಕುಮಗಳನ್ನಾದರೂ ಇಸ್ಕೋಬೋದು, ಅಥವಾ ಕ್ಷೇತ್ರದಲ್ಲಿ ಮಾಡಿರುವಂಥ ಕುಂಕುಮವನ್ನು ಅರ್ಚನೆಯನ್ನು ಮಾಡಿರೋದನ್ನು ಸಮೇತ ನೀವು ತಗೋಬೋದು. ಅದನ್ನು ತೊಗೊಂಡು ಬಂದು ಏನು ಮಾಡಬೇಕು, ತಾಯಿಯಾದವಳು ಕುಂಕುಮವನ್ನು ಧಾರಣೆಯನ್ನು ಮಾಡ್ಕೋಬೇಕು, ಹಣೆಗೆ ಧಾರಣೆಯನ್ನು ಮಾಡ್ಕೋಬೇಕು. ಅಂದರೆ ಶುಚಿರ್ಭೂತರಾದ ನಂತರ ನೀವೇನು ಧಾರಣೆ ಮಾಡ್ತೀರೋ ಅದನ್ನು ಧಾರಣೆ ಮಾಡ್ಕೋಬೇಕು. ಆ ನಂತರದಲ್ಲಿ ನೀವು ಅದೇ ಕುಂಕುಮವನ್ನು ನಿಮ್ಮ ಮಗನ ಹಣೆಗೆ ನೀವು ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಗನಲ್ಲಿರುವಂತಹ ನಿಮ್ಮ ಮೇಲೆ ಕೋಪ, ಹಠ ಆ ಥರ ಏನಾದರೂ ಇತ್ತು, ಅಥವಾ ನಿಮ್ಮ ಮೇಲೆ ಏನಾದರೂ ಭಿನ್ನಾಭಿಪ್ರಾಯಗಳಿತ್ತು ಅಂತಂದರೆ, ಅಥವಾ ನಿಮ್ಮ ಮಾತು ಕೇಳದೇ ಇರುವಂತಹ ಸಂದರ್ಭದಲ್ಲಿ ಈ ಪ್ರಯೋಗವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಗ ದಿನೇ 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 ಕ್ರಮೇಣವಾಗಿ ನಿಮ್ಮ ಮಾತು ಕೇಳುವಂತಹ ಒಂದು ಏನು ದಾರಿಗೆ ಬರ್ತಾನೆ. ಆದರೆ ಮಾಂತ್ರಿಕ ಬಾಧೆ ಅಥವಾ ನೆಗೆಟಿವ್ ಎನರ್ಜಿ, ಮದ್ದಿಡು ಕ್ರಿಯೆ ಅಥವಾ ಬೇರೆ ಏನಾದರೂ ಸಮಸ್ಯೆಗಳು ಇದ್ದಂತಹ ಸಂದರ್ಭದಲ್ಲಿ ನೀವು ಅದನ್ನು ಮೂಲ ಜಾತಕವನ್ನು ಚೆಕ್ ಮಾಡಿಸ್ಬೇಕು. ಇಲ್ಲದಿದ್ದರೆ ಪ್ರಶ್ನಾಶಾಸ್ತ್ರದ ಮುಖಾಂತರನಾದರೂ ನೀವು ಮಾಡಬೇಕು. ಇದು ಯಾವುದೂ ಇಲ್ಲ, ಆ ಸಮಯಕ್ಕೆ ಏನೋ ಕೋಪ ಮಾಡ್ಕೋತಾನೆ, ಆ ಸಮಯದಲ್ಲಿ ಮುಂಚೆ ಸರಿಯಾಗಿದ್ದ ಈಗ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ಈ ಪ್ರಯೋಗವನ್ನು ನೀವು ಮಾಡಿ ಅಂತ ಹೇಳ್ತೀನಿ. ಇದು ಯಾವುದೇ ರೀತಿಯ ಕೆಟ್ಟ ಪ್ರಯೋಗ ಅಲ್ಲ, ಕುಲದೇವರ ದೇವಸ್ಥಾನಕ್ಕೆ ಹೋಗುವಂಥದ್ದಂತ. ಯಾರಿಗಾದರೂ ಮಾಂತ್ರಿಕ ಬಾಧೆ ಅಥವಾ ನೆಗೆಟಿವ್ ಎನರ್ಜಿ ಅಥವಾ ಮದ್ದಿಡು ಕ್ರಿಯೆ ಅಥವಾ ದುಷ್ಟಶಕ್ತಿಗಳು ಸೇರಿ ಅಮಾವಾಸ್ಯೆ ಹುಣ್ಣಿಮೆಯ ಸಂದರ್ಭದಲ್ಲಿ ಅನಾರೋಗ್ಯ ಉಂಟಾಗ್ತಿದ್ರೆ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ, ಆನಂತರ ನನ್ನನ್ನು ನೇರವಾಗಿ ಭೇಟಿಯಾಗಿ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ thank you, ನಮಸ್ತೆ.